ಇದು ಮುಂಬೈನಲ್ಲಿ ಇಂದು ಯಶಸ್ವಿಯಾಗಿ ನಡೆದ ಮೆರಿಟೈಮ್ ವೀಕ್ two thousand twenty five ಕಾರ್ಯಕ್ರಮದ ಝಲಕ್. ಇಂಡಿಯಾ ಮೆರಿಟೈಮ್ ವೀಕ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ Karnataka ರಾಜ್ಯವು ಭಾಗವಹಿಸಿ ಸುಸ್ಥಿರ ನೀಲಿ ಆರ್ಥಿಕತೆಯ ದಿಸೆಯಲ್ಲಿ ಸಾರ್ವಜನಿಕ ಖಾಸಗಿ ಸಹಭಾಗಿತ್ವಗಳ ಅನ್ವೇಷಣೆ ಎಂಬ ವಿಷಯದಡಿ ನಡೆದ ಕಾರ್ಯಕ್ರಮದಲ್ಲಿ ಸಾರ್ವಜನಿಕ ಮತ್ತು ಖಾಸಗಿ ವಲಯಗಳೊಂದಿಗೆ ಒಟ್ಟು ನಾಲ್ಕು ಸಾವಿರದ ಐನೂರು ಕೋಟಿಗೂ ಅಧಿಕ ಮೌಲ್ಯದ ವಿವಿಧ ಎಂಒಯುಗಳಿಗೆ ಸಹಿ ಮಾಡುವ ಮೂಲಕ ರಾಜ್ಯದ ಬಂದರು ಮತ್ತು ಸಾಗರೋದ್ಯಮ ಅಭಿವೃದ್ಧಿಯ ವೇದಿಕೆಗೆ ವೇಗವನ್ನು ನೀಡಲಾಯಿತು. ಇಂಡಿಯಾ ಮೆರಿಟೈಮ್ ವೀಕ್ ಎರಡು ಸಾವಿರದ ಇಪ್ಪತ್ತೈದರ ಅಂಗವಾಗಿ Karnataka ರಾಜ್ಯಕ್ಕೆ ಸಂಬಂಧಿಸಿದಂತೆ ಜರುಗಿದ ವಿಶೇಷ ಅಧಿವೇಶನದ ಅಧ್ಯಕ್ಷತೆಯನ್ನು ಮಾನ್ಯ ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಸಚಿವರಾದ ಶ್ರೀ ಮಂಕಾಳ್ ಎಸ್ ವೈದ್ಯ ಅವರು ವಹಿಸಿದರು.
ನಮ್ಮ ರಾಜ್ಯದಲ್ಲಿ ಪ್ರವಾಸೋದ್ಯಮಕ್ಕೆ ಒಂದು ಹೊಸ ನೀತಿಯನ್ನು ತಂದು ಪ್ರವಾಸೋದ್ಯಮ ಅಭಿವೃದ್ಧಿ ಆಗಬೇಕು. ಇನ್ನು ಎಲ್ಲ ಸಣ್ಣ ಸಣ್ಣ ಬಂದರನ್ನು ಮೇಲ್ದರ್ಜೆಗೇರಿಸಿ ಮೀನುಗಾರರಿಗೂ ಅನುಕೂಲ ಆಗುವ ರೀತಿಯಲ್ಲಿ ಪಿ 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 ಮಾಡೆಲಲ್ಲಿ ನಾವು ಈಗಾಗಲೇ ಬೇರೆ ಬೇರೆ ಕಡೆ ನಾವೀಗ ಬಂದರನ್ನು ಉದ್ಯಮಿಗಳು ಬಂದಾಗ ಅವರಿಗೆ ಪೂರಕವಾದಂಥ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಈಗಾಗಲೇ ಪ್ರಾರಂಭ ಆಗಿದೆ. ಮತ್ತು ಪುನಃ ನಾವು ಪಿ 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 ಮಾಡೆಲಲ್ಲಿ ಹದಿನೈದು ಪ್ರಾಜೆಕ್ಟನ್ನು ನಾವು ನಮ್ಮ ರಾಜ್ಯದಲ್ಲಿ ಪ್ರಾರಂಭ ಮಾಡಲಿಕ್ಕೆ ಅವಕಾಶ ಅದನ್ನೇಳಿ ಗುರುತಿಸಿ ಈಗಾಗಲೇ ನೀಲಿ ನಕ್ಷೆಯನ್ನು ನಾವು ರೆಡಿ ಮಾಡಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಾವು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಅಥವಾ ಈ ದೇಶದ ಉದ್ಯಮಿಗಳಿಗೆ ನಾವು ವಿನಂತಿ ಮಾಡ್ಕೊಳ್ತೇನೆ.
ಈ ಅಧಿವೇಶನದ ಪ್ರಮುಖ ಆಕರ್ಷಣೆ ಒಟ್ಟು ನಾಲ್ಕು ಸಾವಿರದ ಐನೂರು ಕೋಟಿಗೂ ಅಧಿಕ ಮೌಲ್ಯದ ಒಪ್ಪಂದಗಳು, ಖೇಣಿ ಸರ್ವಋತು ಆಳ ಸಮುದ್ರ ಗ್ರೀನ್ಫೀಲ್ಡ್ ಬಂದರು ನಿರ್ಮಾಣಕ್ಕಾಗಿ ಸಾರ್ವಜನಿಕ ಖಾಸಗಿ ಸಹಭಾಗಿತ್ವದಡಿ ಒಪ್ಪಂದ, ಕೊಂಕಣ ರೈಲ್ವೆ ಕಾರ್ಪೊರೇಷನ್ ಲಿಮಿಟೆಡ್ ಜೊತೆ ಆಮ್ದಳ್ಳಿ ರೈಲು ಮಾರ್ಗ ಅಭಿವೃದ್ಧಿ ಯೋಜನೆಗಾಗಿ ಒಪ್ಪಂದ ಹಾಗೂ Inland Waterway Authority of India ಜೊತೆ ರಾಜ್ಯದ ರಾಷ್ಟ್ರೀಯ ಜಲಮಾರ್ಗಗಳ ಅಭಿವೃದ್ಧಿಯ ಕುರಿತು ಒಪ್ಪಂದಗಳು ಸೇರಿವೆ.
ನಮ್ಮ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ನಮ್ಮ ರಾಜ್ಯದ ಅಭಿವೃದ್ಧಿಗೋಸ್ಕರ, ಕರಾವಳಿಯನ್ನು ಅಭಿವೃದ್ಧಿಪಡಿಸೋಗೋಸ್ಕರ ನಮ್ಮ ಸರ್ಕಾರ ಜೊತೆಯಲ್ಲಿ ಎಲ್ಲ ರೀತಿಯ ಸಹಕಾರ ಮಾಡಲಿಕ್ಕೆ ನಾವು ತಯಾರಿದ್ದೇವೆ ಅಂತೇಳಿ ಈ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೇನೆ.
Karnataka ಜಲಸಾರಿಗೆ ಮಂಡಳಿಯು ಒಟ್ಟು ನೂರ ಇಪ್ಪತ್ತೈದು ಪ್ರಾಜೆಕ್ಟ್ಗಳಿಗೆ ಈಗಾಗಲೇ ಇಪ್ಪತ್ತ ಮೂರು ಸಾವಿರ ಕೋಟಿಯ ಯೋಜನೆಗಳನ್ನು ರೂಪಿಸಿದೆ. ಆ ಮೂಲಕ ರಾಜ್ಯದ ಕರಾವಳಿಯ ಸರ್ವತೋಮುಖ ಅಭಿವೃದ್ಧಿಗೆ ಸರ್ವಸನ್ನದ್ಧವಾಗಿದೆ. ಇದಕ್ಕೆ ಪೂರಕವಾಗಿ ಇಂಡಿಯಾ ಮೆರಿಟೈಮ್ ವೀಕ್ ಎರಡು ಸಾವಿರದ ಇಪ್ಪತ್ತೈದು Karnataka ದ ಪಾಲಿಗೆ ಅತ್ಯಂತ ಯಶಸ್ವಿ ಸಮಾವೇಶ ಎನಿಸಿಕೊಂಡಿತು.